ಆದ್ರೆ ಮಹಾರಾಜ, ಅವನು ಯಾಕೆ ನಿಮ್ಮನ್ನು ಹೀಗೆ ಮಾಡ್ತಾನೆ?
ನೀನು ನನ್ನೊಂದು ಉಪಾಯ ಕೇಳು.
ಹಂಗಂತೇಳಿ ಶೇರ್ ಸಿಂಗ್ ಅವನಿಗೆ ಒಂದು ಐಡಿಯಾ ಹೇಳ್ತಾನೆ. ದಿನ ಸಾಯಂಕಾಲ ಆಗಿದ ತಕ್ಷಣ ನರಿ ಕಾಡನ್ನೆಲ್ಲ ಸುತ್ತಾಕೊಂಡ್ ಬರೋದಕ್ಕೆ ಹೋಗುತ್ತೆ. ಯಾಕಂದ್ರೆ ಯಾರಾದ್ರೂ ಬೇಟೆಗಾರ ಏನಾದ್ರೂ ಬಂದಿದಾನ ಅಂತ ನೋಡಕ್ಕೆ. ಒಂದಿನ ಸಾಯಂಕಾಲ ನರಿ ಸುತ್ತಾಡ್ಕೊಂಬರಕ್ ಹೋಗ್ತಾನೆ. ಅದೇ ಸಮಯದಲ್ಲಿ ಕೋತಿ ಅವನ್ ಮುಂದೆ ಬರುತ್ತೆ.
ನರಿಯಣ್ಣ, ಬೇಗ ನನ್ ಜೊತೆ ಬಾ ನೀನು.
ಏನಾಯ್ತೋ? ಯಾಕೆ ಇಷ್ಟು ಹೆದರ್ಕೊಂಡಿದ್ಯಾ ನೀನು?
ನರಿಯಣ್ಣ, ನಮ್ಮ ಕಾಡಿಗೆ ಒಂದು ಆನೆ ನುಗ್ಗಿದೆ. ನಮ್ಮ ಕಾಡನ್ನದು ನಾಶ ಮಾಡ್ತಾ ಇದೆ. ನಮ್ಮ ಕಾಡಿನ ಪ್ರಾಣಿಗಳು ಕೆಲವರು ಅವನತ್ರ ಹೋಗಿ ಅದನ್ನ ನಿಲ್ಸಕ್ಕಂತ ಹೇಳಿದ್ರು. ಅವನು ಒಂದು ಒಗಟು ಕೇಳ್ದ, ಉತ್ತರ ಹೇಳ್ದವರನ್ನ ಕೊಂದಾಕಿದಾನ ಅವನು. ಅವನು ಹೇಳ್ತಿದ್ದಾನೆ, ಅವನ ಒಗಟನ್ನ ಬಿಡಿಸಿದ್ರೆ ಯಾರಾದ್ರೂ ಅವರ ಕಾಡನ್ನ ಬಿಟ್ಟೋಗ್ತೀನಿ ಅಂತೆ, ಇಲ್ಲ ಅಂದ್ರೆ ಅಲ್ಲೇ ಇರ್ತಾನಂತೆ, ಮತ್ ಹೀಗೇನೆ ಮಾಡ್ತಾ ಇರ್ತಾನಂತೆ.